Keep all actions preventive and supportive, not punitive. ಬಹಳ ಇಂಪಾರ್ಟೆಂಟ್. ಎಜುಕೇಶನ್ ಇನ್ಸ್ಟಿಟ್ಯೂಷನ್ಸ್ಗಳಲ್ಲಿ ಮಕ್ಕಳಿಗೆ ನೀವು ಶಿಕ್ಷೆಯನ್ನ ಕೊಡುವಾಗ ಈ ತರ ಸಮಸ್ಯೆ ಇದ್ದಾಗ ಅವ್ರನ್ನ ಐಡೆಂಟಿಫೈ ಮಾಡಿ, ಅಂತ ಸಮಸ್ಯೆಗಳನ್ನ ಐಡೆಂಟಿಫೈ ಮಾಡಿ ಪ್ರಿವೆಂಟಿವ್ ಮೆಜರ್ಸ್ ತಗೋಬೇಕು, ಮುಂಜಾಗ್ರತಾ ಕ್ರಮಗಳನ್ನ ತೆಗೆದುಕೊಳ್ಬೇಕು, ಮತ್ತೆ ಸಪೋರ್ಟಿವ್ ಇರಬೇಕು. ಅದು ಬಿಟ್ಬಿಟ್ಟು ನೀವು ಶಿಕ್ಷೆಯನ್ನ ಕೊಡ್- ಮಾಡೋದು, ಅವ್ರ ಪೇರೆಂಟ್ಸಿಗೆ ಹೇಳೋದು, ಆ ತರದೆಲ್ಲ ಮಾಡ್ಲಿಕ್ಕೆ ಹೋದ್ರೆ ಮಾನಸಿಕವಾಗಿ ಕುಗ್ಗೋಗ್ಬಿಡುತ್ತೆ ಮಗು. ಸೊ ಮತ್ತೆ ಬೇರೆ ಬೇರೆ ಮಗು ಅಂದ್ರೆ ಇಲ್ಲಿ ಯಾವುದೇ ಇರ್ಬೋದು, ಅದು ಮಗು ಅಂದ್ರೆ ಎಲ್ಲ ಯಾವ ಈವನ್ ಡಿಗ್ರಿ ಸ್ಟೂಡೆಂಟ್ಸ್ ಮಗುನೇ. ಈಗ ನಾವು ಆತರ ಈ ತರ ವಿಚಾರಗಳಿಗೆ ಬಂದಾಗ ಸೊ ಅಲ್ಲಿ ಅವ್ರ ಮನಸ್ಥಿತಿ ಹೇಗಿರುತ್ತೆ, ಅವ್ರದ್ದು ಇನ್ನೂ ಮನಸ್ಥಿತಿ ಹೊರಗಡೆ ಪ್ರಪಂಚಕ್ಕೆ ಅವರು ಎಕ್ಸ್ಪೋಸ್ ಆಗಿರಲ್ಲ. ಸೊ ಇಂಥ ಇದರಲ್ಲಿ ವಿಚಾರಗಳಲ್ಲಿ ನಾವು ಅವ್ರಿಗೆ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಂಡ್ಬಿಟ್ಟು ಸಪೋರ್ಟಿವ್ ಆಗಬೇಕು ವಿನಃ ಅವ್ರಿಗೆ ಪನಿಷ್ಮೆಂಟ್ ಆಯ್ತು, ನೀನು ಡ್ರಗ್ಸ್ ತಗೋತಾ ಇದೆಯಾ, ಪೊಲೀಸರಿಗೆ ಹೇಳ್ತೀವಿ, ಕೇಸ್ ಮಾಡಿಸ್ತೀವಿ, ಹಾಗೆ ಹೀಗೆ ಅಂತ ಹೇಳಿ ಭಯ ಪಡಿಸ್ಬಿಟ್ಟು ಅವ್ರಿಗೆ ಏನೋ ಇನ್ನೊಂದು ತಪ್ಪು ದಾರಿಯನ್ನು ಹಿಡಿಲಿಕ್ಕೆ ಅಥವಾ ದುಡುಕಿ ಬೇರೆ ನಿರ್ಧಾರ ತೆಗೆದುಕೊಳ್ಳಿಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಡ್ಬಾರ್ದು. ನಾನು ಇಷ್ಟೊತ್ತಿಗೆ ಹೇಳ್ತಕ್ಕಂಥದ್ದು ನಿಮಗೆ ಸರ್ವೇಲೆನ್ಸ್ ಅಂಡ್ ಪ್ರಿವೆನ್ಷನ್ ಮಾಡಬೇಕು. ನಿಮ್ಮಲ್ಲಿ ನಿಮ್ಮ ಕ್ಯಾಂಪಸ್ ಅಲ್ಲಿ ಇರ್ತಕ್ಕಂಥ ವಿಚಾರಗಳೇನಿದೆ ಅದರ ಮೇಲೆ ನಿಮಗೆ ನಿಗಾ ಇರಬೇಕು. ಕ್ಯಾಂಪಸ್ ಅಲ್ಲಿ ಆಗ್ತಾ ಇದೆ, ನಿಮ್ಮ ಸುತ್ತಮುತ್ತ ಒಂದು ಹಂಡ್ರೆಡ್ ಮೀಟರ್ಸ್ಗಳಲ್ಲಿ ಏನೋ ನಡೀತಾ ಇದೆ, ನಮ್ಗೆ ಗೊತ್ತಿಲ್ಲ, ಅಲ್ಲಿ ಎಲ್ಲ ಆಗ್ತಾ ಇದೆ ನಮ್ಗೆ ಗೊತ್ತಿಲ್ಲ, ಅಲ್ಲಿ ಒಂದು ಪೆಟ್ಟಿ ಶಾಪ್ ಇದೆ, ಅಲ್ಲಿ ಜನ ಸೇರ್ತಾರೆ, ಅಲ್ಲಿ ಏನೋ ಒಂದು ಸಸ್ಪಿಷಿಯಸ್ ಆಕ್ಟಿವಿಟಿ ನಡೀತಾ ಇದೆ ಅಂದ್ರೂ ಸಹಿತ ನಮ್ಗೆ ಗಮನ ತರಬೇಕು. ಸೊ ಅದ್ರ ಮೇಲೆ ನಿಮ್ಗೆ ನಿಗಾ ಇಡಬೇಕು. ಸುಮಾರು ಕಾಲೇಜ್ಗಳಲ್ಲಿ ನಾವು ಕೇಳ್ತೀವಿ, ಆ ಕಾಲೇಜ್ ಹೊರಗಡೆ ಗೂಡಂಗಡಿಗಳು, ಪೆಟ್ಟಿ ಶಾಪ್ಸ್ ಅಂತ ಹೇಳ್ತಾರೆ, ಅಲ್ಲಿ ಮಕ್ಕಳೆಲ್ಲ ಹೋಗ್ಬಿಟ್ಟು ಅಲ್ಲಿ ಸೇರೋದು, ಅಲ್ಲಿ ಬೇರೆ ತರದೆಲ್ಲ ಆಕ್ಟಿವಿಟಿಗಳನ್ನ ಮಾಡೋದು, ಈವ್ ಟೀಸಿಂಗ್ ಮಾಡೋದು, ಈ ತರದೆಲ್ಲ ಆಗ್ತಾ ಇರುತ್ತೆ. ಸೊ ಅದ್ರ ಬಗ್ಗೆ ಕೇಳಿದಾಗ ಅದೆಲ್ಲ ನಮ್ಮ ಕ್ಯಾಂಪಸ್ ಅಲ್ಲಿ ಇಲ್ಲ ಅಂತ ಹೇಳ್ತಾರೆ. ಸೊ ನಿಮ್ ಕ್ಯಾಂಪಸ್ ಅಂದ್ರೆ ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಿಮ್ ಕ್ಯಾಂಪಸ್ ಅಂದ್ರೆ ನಿಮ್ ಕಾಂಪೌಂಡ್, ಕಾಂಪೌಂಡ್ ಸುತ್ತಮುತ್ತ ಇರ್ತಕ್ಕಂಥ ಹಂಡ್ರೆಡ್ ಮೀಟರ್ ಅದು ನಿಮ್ದೇ ಜವಾಬ್ದಾರಿ. ಸೊ ಅಲ್ಲಿ ಏನ್ ನಡೀತಾ ಇದೆ ಅದ್ರ ಬಗ್ಗೆ ರಿಪೋರ್ಟ್ ಮಾಡ್ತಕ್ಕಂಥದ್ದು ನಿಮ್ದು. ರಿಪೋರ್ಟಿಂಗ್ ಏನ್ ಸಿಸ್ಟಮ್ ಇದೆ, ನಾವು ಬಹಳ ಕಾನ್ಫಿಡೆನ್ಷಿಯಲ್ ಆಗಿರ್ತೀವಿ. ಅದಕ್ಕೆ ಆಂಟಿ ಡ್ರಗ್ ಅವೇರ್ನೆಸ್ ಕಮಿಟಿಯಲ್ಲಿ ಆ concern police station P S I ಅವರನ್ನು ಸಹಿತ ನಾವು ಆಡ್ ಮಾಡಿದ್ದೀವಿ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.